ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ನಾಳೆ ಮದ್ಯ ಮಾರಾಟ ಬಂದ್ ಇರೋದಿಲ್ಲ ಹಾಗೂ ಪ್ರತಿಭಟನೆಯ ದಿನಾಂಕವನ್ನ ಮುಂದೂಡಲಾಗಿದೆ ಎಂದು ತುಮಕೂರು ಜಿಲ್ಲಾ ಮದ್ಯ ಮಾರಾಟ ಮಾಲೀಕರ ಸಂಘದ ಅಧ್ಯಕ್ಷ ಡಿಎಸ್ ಕುಮಾರ್ ಮತ್ತು ಉಪಾಧ್ಯಕ್ಷ ಆನಂದ್ ನಮ್ಮ ಪ್ರತಿನಿಧಿ ಕಿರಣ್ ಕಾರ್ತಿಕ್ನೊಂದಿಗೆ ಮಾತಾಡಿದ್ದಾರೆ. ಬನ್ನಿ ಕೇಳೋಣ.
ಎಸ್, ನಮಸ್ಕಾರ ವೀಕ್ಷಕರೇ. ಇಡೀ ತುಮಕೂರು ಜಿಲ್ಲೆಯಾದ್ಯಂತ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಏನೊಂದು ಅಬಕಾರಿ ಇಲಾಖೆಯಲ್ಲಿ ಆಗಿರುವಂತಹ ಒಂದು ಅವ್ಯವಹಾರದ ಕುರಿತಾಗಿರ್ಬೋದು, ಮತ್ತೆ ಹಾಗೆ ಏನೊಂದು ಎಲ್ಲಾ ರೀತಿಯಾಗಿ ಈ ಒಂದು ಮದ್ಯ ಮಾರಾಟಗಾರರ ಸಂಘಕ್ಕೆ ಆಗ್ತಾ ಇರುವಂತಹ ಒಂದು ಅನ್ಯಾಯವನ್ನ ಪ್ರಶ್ನೆ ಮಾಡ್ಲಿಕ್ಕೆ, ಅವರ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ನಾಳೆ ಇಡೀ ರಾಜ್ಯಾದ್ಯಂತ ಒಂದು ಜಿಲ್ಲಾ ಮಾರಾಟ ಮದ್ಯರ ಸಂಘದ ಹೋರಾಟದಿಂದ ಏನು ಎಲ್ಲಾ ಮದ್ಯದ ಅಂಗಡಿಗಳನ್ನ ಬಂದ್ ಮಾಡುವಂತೆ ಒಂದು ಹೋರಾಟನ ಎಲ್ಲರೂ ಸಹ ನಾಳೆ ಆಗುತ್ತೆ ಅಂತ ಹೇಳಿ ಡೇಟ್ ಅನ್ನ ಅನೌನ್ಸ್ ಮಾಡಿದ್ವಿ. ಎಸ್, ಇದರ ಕುರಿತಾಗಿ ಇಂದು ನಮ್ಮ ತುಮಕೂರು ಜಿಲ್ಲಾ ಮದ್ಯ ಹೋರಾಟಗಾರರ ಸಂಘದ ಉಪಾಧ್ಯಕ್ಷರಾದಂತಹ ಅನಂತ್ ಕುಮಾರ್ ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ. ಈ ಮದ್ಯ ಮಾರಾಟ ಬಂದ್ ವಿಷಯವಾಗಿ ನಮ್ಮ ರಾಜ್ಯದ Federation of Wine Merchants Association ಬೆಂಗಳೂರಿನವರು ನಮಗೆ ಕರೆ ನೀಡಿದರು. ಈ ಜ ನಾಳೆ ಇಪ್ಪತ್ತನೇ ತಾರೀಕು, ನವೆಂಬರ್ ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಮದ್ಯ ಮಾರಾಟ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು ಅಂತ ನಮಗೆ ಆದೇಶ ನೀಡಿದರು. ಈ ಹಿಂದೆ ಹಲವಾರು ಬಾರಿ ನಾವು ಮನವಿಯನ್ನು ಸರ್ಕಾರಕ್ಕೆ ನೀಡಿದ್ವಿ. ಅದು ನಮ್ಮ ಈ ನಮ್ಮ ಮನವಿಯನ್ನು ಸ್ಪಂದಿಸದೇ ಇರೋದಕ್ಕೋಸ್ಕರ ಬಂದನ್ನು ಕರೆ ನೀಡಿದರು. ಈ ಈ ಬಂದನ್ನು ಈ ತಾತ್ಕಾಲಿಕವಾಗಿ ಈ ನಾಳೆ ನಾಳೆ ಬಂದನ್ನು ಮುಂದೂಡಲಾಗಿದೆ. ಫೆಡರೇಷನ್ ಅವರ ಆದೇಶದ ಮೇರೆಗೆ ಇದನ್ನು ಅನಿರ್ದಿಷ್ಟ ಕಾಲ ಮುಂದೂಡು ಮುಂದೂಡು ಮುಂದೂಡ್ತಾ ಇದ್ದಾರೆ. ನಾಳೆ ಬಂದು ಜಿಲ್ಲೆ ಬಂದಿರುವುದಿಲ್ಲ. ರಾಜ್ಯದಲ್ಲಾಗಲಿ ಕರ್ನಾಟಕ ನಮ್ಮ ರಾಜ್ಯದ ಫೆಡರೇಷನ್ ಅವರ ಆದೇಶದ ಮೇರೆಗೆ ನಾವು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲಾ ಮದ್ಯ ಮಾರಾಟ ಮಾರಾಟವನ್ನು ಬಂದ್ ಮಾಡಬೇಕು ಅಂತ ನಾವು ಮುಂಚೆ ಕರೆ ನೀಡಿದ್ವಿ. ಇವರ ಆದೇ ಅವರ ರಾಜ್ಯ ಫೆಡರೇಷನ್ ಆದೇಶದ ಮೇರೆಗೆ ಇದನ್ನು ತಾತ್ಕಾಲಿಕ ಮುಂದೂಡಿದ್ವಿ ಮುಂದೂಡಿದ್ದಾರೆ.
ಯಾ ಯಾಕೆ ಸಡನ್ ಚೇಂಜ್ ಆಯಿತು?
ಅದು ಸರ್ಕಾರದ ಅಧಿಕಾರಿಗಳು ಮತ್ತು ಸರ್ಕಾರ ಕರೆದು ಏನೋ ಮಾತಾಡ್ತೀವಿ ಅಂತೇಳಿ ಅವರು ಇದು ಕೊಟ್ಟಿರೋದ್ರಿಂದ, ಆಶ್ವಾಸನೆ ಕೊಟ್ಟಿರೋದ್ರಿಂದ, ಅವರು ಫೆಡರೇಷನ್ ನಮ್ಗೆ ತಿಳಿಸಿರೋದ್ರಿಂದ ಈ ಇದನ್ನು ನಾವು ಮುಂದೂಡ್ತಾ ಇದ್ದೀವಿ.
ಸರ್, ಇಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಏನೆಲ್ಲ ಬೇಡಿಕೆಗಳನ್ನ ಈ ಒಂದು ಮದ್ಯ ಮಾರಾಟ ಸಂಘದವರು ಏನೆಲ್ಲ ಒಂದು ಬೇಡಿಕೆಗಳನ್ನ ಇಡಬೇಕು ಅಂತ ಸರ್ಕಾರ ಮುಂದೆ ಅಂತ ನೀವೆಲ್ಲರೂ ರೆಡಿ ಆಗಿದ್ದೀರಿ
ನಾವು ಈಗ ನಮಗೆ ಮಾರ್ಜಿನ್ನು ಹಿಂದೆ ಇಪ್ಪತ್ತು ಪರ್ಸೆಂಟ್ ಇತ್ತು. ಹಿಂದೆ ಸರ್ಕಾರದಲ್ಲಿ ಕ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ನಮ್ಮ ಅಬಕಾರಿ ಮಂತ್ರಿ ಆಗಿದ್ದಾಗ ಅದನ್ನು ಹತ್ತು ಪರ್ಸೆಂಟಿಗೆ ಇಳಿಸ್ಕೊಟ್ರು. ಅವತ್ತಿಂದಲೂ ನಾವು ಹೋರಾಟ ಕೇಳ್ತಾನೇ ಇದ್ದೀವಿ, ನಮಗೆ ಹತ್ತು ಪರ್ಸೆಂಟ್ ಸಾಕಾಗ್ತಾ ಇಲ್ಲ, ಇಪ್ಪತ್ತು ಪರ್ಸೆಂಟ್ ನಾವು ನೀಡಿ ಅಂತ. ಇನ್ನೂ ಹಲವಾರು ಈಗ ನಮ್ಮ ಸಿ ಎಲ್ ಟು ಅಂಗಡಿಗಳಲ್ಲಿ ಈಗ ಅದನ್ನು ನಮಗೆ ಇದನ್ನು ಲೂಸನ್ನು ಲೂಸ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ, ಆಮೇಲೆ ಬಾರ್ನಲ್ಲಿ ಪಾರ್ಸಲ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ, ಇನ್ನು ಸುಮಾರು ಹಲವಾರು ಬೇಡಿಕೆಗಳಿದ್ದಾವೆ. ಅದನ್ನು ಅದನ್ನೆಲ್ಲ ನಾವು ಈಡೇರಿಸಿ ಅಂತ ಕೇಳ್ತಾ ಇದ್ದೀವಿ. ನಾವು ಪ್ರತಿ ವರ್ಷವೂ ಈ ಬಜೆಟ್ ಟೈಮಲ್ಲಿ ನಾವು ಸರ್ಕಾರನ ಕರೀತಾರೆ ಅವತ್ತು ಹೇಳ್ತಾ ಇರ್ತೀವಿ, ಮನವಿ ಕೊಡ್ತಾ ಇರ್ತೀವಿ. ಆದರೆ ಯಾವ ಹಿಂದೆ ಯಾವ ಹಿಂದೆ ಸರ್ಕಾರಗಳಲ್ಲಿ ಈ ಸರ್ಕಾರದಲ್ಲಿ ಅದನ್ನು ನಮಗೆ ಸ್ಪಂದಿಸಿಲ್ಲ, ನಮ್ಮ ಬೇಡಿಕೆ ಈಡೇರಿಸಿಲ್ಲ.
ಅಲ್ಲ ಸರ್, ಈಗ ಮುಖ್ಯವಾಗಿ ಹೇಳೋದಾದ್ರೆ ತುಮಕೂರು ಜಿಲ್ಲೆಯಲ್ಲಿ ಈ ಅಬಕಾರಿ ಇಲಾಖೆಯ ಏನ್ ಸ್ವಲ್ಪ ಅಧಿಕಾರಿಗಳು ಕೊಂಚ ಮಟ್ಟಿಗೆ ಮದ್ಯ ಮಾರಾಟಗಾರರ ಮೇಲೆ ಸಾಕಷ್ಟು ಒತ್ತಡವನ್ನು ಹಾಕ್ತಾ ಇದ್ದಾರೆ, ಅಂದ್ರೆ ಕಮಿಷನ್ ನೆಪದಲ್ಲಿ ಸಾಕಷ್ಟು ಒತ್ತಡವನ್ನು ಹಾಕ್ತಾ ಇದ್ದಾರೆ ಅನ್ನುವಂಥ ಆರೋಪ ಮುಖ್ಯವಾಗಿ ಕೇಳಿ ಬರ್ತಾ ಇರೋದು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅಲ್ಲಿ ಕಮಿಷನ್ ಅಂತ ಏನು ಇದಿಲ್ಲ. ಅಬಕಾರಿ ಏನು ಎಲ್ಲ ಏನು ನಡೀತಾ ಇದೆ ರಾಜ್ಯದಲ್ಲೆಲ್ಲ ಏನು ನಡೀತಾ ಇದೆ ಅದೇ ಥರ ನಡೀತಾ ಇದೆ.
ಹ್ಮ್ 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 ಓಕೆ ಓಕೆ ಹಾಗಾದ್ರೆ ಈಗ ನರೇಂದ್ರ ಮೋದಿ ಅವರು ಮಹಾರಾಷ್ಟ್ರದಲ್ಲಿ ಏನು ಆರ್ ಬಿ ತಿಮ್ಮಾಪುರ್ ಅವರು, ಅಂದ್ರೆ ಈಗಿರುವಂತಹ ಕರ್ನಾಟಕದ ರಾಜ್ಯದ ಅಬಕಾರಿ ಮಂತ್ರಿಗಳು, ಅವ್ರ ಮೇಲೆ ಏಳ್ನೂರು ಕೋಟಿ ಆರೋಪ ಇದೆ, ಏಳ್ನೂರು ಕೋಟಿ ಲಪ್ಟಾಯಿಸಿದ್ದಾರೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಲ್ಲಿ ನಮ್ಮ ಜಿಲ್ಲೆ ಅದೇ ಥರ ನಡೀತಾ ಇದೆ. ಕಮಿಷನ್ ಅಂತ ಏನಿಲ್ಲ ಇದು.
ಹಾಗಾದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ನಿಮ್ಮ ಪ್ರಕಾರ?
ಇದು ಸುಳ್ಳು ಸುದ್ದಿ. ಇದು ಇದು ಯಾರು ಅವರಿಗೆ ಮಾಹಿತಿ ಕೊಟ್ಟರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಇದು ಇದು ಸತ್ಯಕ್ಕೆ ದೂರವಾದ ಇದು ಇದು ಸುಳ್ಳು ಸುದ್ದಿ.
ಹ್ಮ್ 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 ಓಕೆ ಹ್ಮ್ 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 ಹಾಗಾದ್ರೆ ಅಬಕಾರಿ ಇಲಾಖೆಯಲ್ಲಿ ಯಾವುದೇ ರೀತಿ ಆ ಥರ ನಡೆದಿಲ್ಲ ಅಂತನಾ?
ಇದು ಇದನ್ನು ಅಲ್ಲ, ನಡೆದಿಲ್ಲ ಅಂತ ಹೇಳ್ತಿಲ್ಲ.
ಹ್ಮ್
ಇದು ಮಾ ಪ್ರಧಾನಿಯವರು ಪ್ರಧಾನಮಂತ್ರಿಯವರು ಮಾನ್ಯ ಪ್ರಧಾನಮಂತ್ರಿ ಹೇಳಿರೋದು ಇದು ಅವರಿಗೆ ಮಾಹಿತಿ ಸಿಕ್ಕಿರೋ ನಮ್ಗೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಇದು ಸುಳ್ಳು ಸುದ್ದಿ. ಇದು ಅವ್ರು ಯಾರು ಯಾರಿಗೆ ಆ ಮಾಹಿತಿ ಯಾರು ಕೊಟ್ಟಿದ್ರೆ ಗೊತ್ತಿಲ್ಲ ನಮಗೆ.
ಹ್ಮ್ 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 ಮತ್ತೆ ಯಾಕೆ?
ಅದು ಅದು ನಮ್ಮ ರಾಜ್ಯದ ನಮ್ಮ ಮುಖ್ಯ ಅವರು ಯಾರು ಪ್ರಧಾನ ಕಾರ್ಯದರ್ಶಿಯವರು ಅದ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ಅದನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಹಿಂದೆ.
ಓಕೆ ಹಾಂ ಹಾಂ ಹಾಂ
ಅದಾದಮೇಲೆ ಅದು ನಾವು ಯಾವುದೋ ಈ ಥರ ನಾವು ಕೊಟ್ಟಿಲ್ಲ ನಾವು ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹಾಂ
ಅದು ಇದು ಸತ್ಯಕ್ಕೆ ದೂರವಾದದ್ದು.
ಹ್ಮ್ ಓಕೆ, ಈ ಗೌರ್ಮೆಂಟಲ್ಲಿ ಯಾವುದೇ ಆದ್ರೂ ಟ್ಯಾಕ್ಸನ್ನ ಕೇವಲ ಈ ಒಂದು ಎಕ್ಸೈಸ್ ಡ್ಯೂಟಿ ಮೇಲೆ ಹಾಕುವಂಥದ್ದು ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ?
ಸರ್ಕಾರಕ್ಕೆ ರೆವಿನ್ಯೂ ಆದಾಯ ಬರುವಂಥ ಇದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಸರ್ಕಾರ.
ಹಾಂ ಓಕೆ, ಬೇರೆ ಇಲಾಖೆಗಳು ಇದೆ, ಯಾಕೆ ಇದನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅಂತ?
ರೆವಿನ್ಯೂ ಬರಬೇಕಲ್ಲ ಸರ್ಕಾರ. ಅದು ಸರ್ಕಾರ ಇದು ಅದು ನಿರ್ಧಾರ, ಸರ್ಕಾರದ ನಿರ್ಧಾರ.
ಹಾಂ ಹಾಂ ಹಾಂ
ಅದನ್ನು ಅದು ನಾವು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ ಸರ್ಕಾರದ.
ಓಕೆ, ಹಾಗಾದ್ರೆ ಮುಂದಿನ ದಿನ ಯಾವ ರೀತಿಯಾಗಿರುತ್ತೆ ಹೋರಾಟ ಅಂತ?
ಇಲ್ಲ, ಮುಂದಿನ ಅವ್ರು ನಮ್ಮ ಬೇಡಿಕೆ ಮನವಿಯನ್ನು ಕರೆದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅವ್ರು ಏನು ನಿರ್ಧಾರ ತಗೋತಾರೋ ಸರ್ಕಾರ ಮತ್ತು ನಮ್ಮ ಫೆಡರೇಷನ್ ಆಫ್ ವೈನ್ ಅಸೋಸಿಯೇಷನ್ ಆ ನಿರ್ಧಾರದ ಮೇಲೆ ನಾವು ಏನು ಕ್ರಮ ತಗೋತೀವಿ ಕ್ರಮ.
ಹ್ಮ್ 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 ಅಬಕಾರಿ ಇಲಾಖೆಯಲ್ಲಿ ವರ್ಗಾವಣೆ ಇರ್ಬೋದು ಮತ್ತೆ ಇದಕ್ಕೆಲ್ಲದಕ್ಕೂ ಸಹ ಕಮಿಷನ್ ಕೀಳ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ ಇದೆ, ಇದಕ್ಕೇನು ಹೇಳ್ತೀರಿ?
ಇಲ್ಲ, ಅದು ಅದು ಮಾಮೂಲಿ ಹಿಂದಿಂದ ನಡ್ಕೊಂಡ್ ಬಂದಿದೆ. ಅದು ನಾವೇನು ಅದ್ರ ಬಗ್ಗೆ ಅದು ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದಾರೆ ಅವರು.
ಓಕೆ
ಅದ್ರ ಬಗ್ಗೆ ನಾವೇನು ಇದನ್ನು ನಾವು ಮಾತಾಡ್ತೀವಿ.
ಓಕೆ ಓಕೆ
ಇಬ್ಬರು ಬರಲ್ಲ ನೀವು?
ತುಮಕೂರು ಜಿಲ್ ತುಮಕೂರು ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿದ್ದೇನೆ.
ಸರ್, ಈಗ ಹೋರಾಟನ ನಾಳೆ ಬಂದ್ ಕೈ ಬಿಟ್ಟಿರುವಂಥದ್ದು ಯಾಕೆ, ಏನಾಯ್ತು ಅಂತ?
ಈಗ ಅದು ಗೋರ್ಮೆಂಟಲ್ಲಿ ಅದು ಎಲ್ಲ ನಮ್ಮ ಚರ್ಚೆ ನಡೀತಾ ಇದೆ.
ಹ್ಮ್ ಹ್ಮ್
ಆಲೇ ಚೀಫ್ ಸೆಕ್ರೆಟ್ರಿ ಅವರೆಲ್ಲ ಕರೆದು ಮಾ ನಮ್ಮ ಸಂಘದ ಬೆಂಗಳೂರು ಕರ್ನಾಟಕ ಸಂಘದ ಅಧ್ಯಕ್ಷರನ್ನ ಎಲ್ಲ ಕರೆದು ಮಾತಾಡಿದ್ದಾರೆ.
ಹ್ಮ್
ಅದು ಸದ್ಯಕ್ಕೆ ಮುಂದೂಡಿ ಮುಂದೆ ನಮ್ಮ ದಿವಸದಲ್ಲಿ ಮಾತಾಡಿ ತಮಗೆಲ್ಲ ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಏನೆಲ್ಲ ಪ್ರಮುಖ ಬೇಡಿಕೆಗಳಿದೆ ಸರ್ ಮದ್ಯ ಮಾರಾಟ?
ಪ್ರಮುಖ ಬೇಡಿಕೆಗಳು ನಮಗೆ ರೇಟು, ಈಗ ಮೊದಲು ನಮಗೆ ಟ್ವೆಂಟಿ ಪರ್ಸೆಂಟ್ ಇತ್ತು, ತಿರ್ಗಾ ಆಮೇಲೆ ಟೆನ್ ಪರ್ಸೆಂಟ್ ಮಾಡಿದ್ರು, ಇವಾಗ ನಮಗೆ ಟ್ವೆಂಟಿ ಪರ್ಸೆಂಟ್ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ಸಿ
ಯಾವುದಕ್ಕೆ ಯಾವುದಕ್ಕೆ ಟ್ವೆಂಟಿ ಪರ್ಸೆಂಟ್ ಇತ್ತು?
ಮಾರಾಟದಲ್ಲಿ ರೇಟ್ ಲಾಭಾಂಶ ನಮಗೆ ಟ್ವೆಂಟಿ ಪರ್ಸೆಂಟ್ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಓಕೆ, ಲಾಭಾಂಶ. ಹ್ಮ್
ಆಮೇಲೆ ತಿರ್ಗಾ ಸಿ ಎಲ್ ಟು ಅಂಗಡಿ ಒಳಗೆ ನಮಗೆ ಕುಡಿಯೋದಕ್ಕೆ ಪರ್ಮಿಷನ್ ಕೊಡಿ, ಅದಕ್ಕೇನು ಟ್ಯಾಕ್ಸ್ ಆಗುತ್ತೋ ನಾವು ಟ್ಯಾಕ್ಸ್ ಕಟ್ಟೋಕ್ಕೆ ರೆಡಿ ಇದ್ದೀವಿ.
ಹ್ಮ್
ಸಿ ಬಾರ್ ಒಳಗೆ ನಮಗೆ ಮ ಪಾರ್ಸಲ್ ಮಾಡೋಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಈ ಥರ ಬೇಡಿಕೆಗಳೆಲ್ಲ ನಮಗಿನ್ನ ಭಾಳ ಬೇಡಿಕೆಗಳಿದ್ದಾವೆ.
ಹ್ಮ್ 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 ಹ್ಮ್
ಈಗ ಸದ್ಯಕ್ಕೆ ಅವರು ಈಗ ಮುಂದೂಡಿ ಮುಂದೆ ಮಾತಾಡೋಣ ಅಂತ ಹೇಳಿದ್ದಾರೆ ಚೀಫ್ ಸೆಕ್ರೆಟರಿ.
ಈಗ ನರೇಂದ್ರ ಮೋದಿ ಅವರು ಒಂದು ಚುನಾವಣಾ ಅಸ್ತ್ರವಾಗಿ ಏಳ್ನೂರು ಕೋಟಿ ರೂಪಾಯಿ ಏನು ಕರ್ನಾಟಕದ ಒಬ್ಬ ಅಬಕಾರಿ ಮಿನಿಸ್ಟರ್ ಲಪ್ಟಾಯಿಸಿದ್ದಾರೆ ಅನ್ನುವಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಇದೆಲ್ಲ ಸುಳ್ಳು ಸರ್, ಸುಳ್ಳು.
ಓಕೆ.
ಇದು ಅವ್ರಿಗೆ ಯಾರು ಮಾಹಿತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಇದೆಲ್ಲ ಶುದ್ಧ ಸುಳ್ಳು.
ಹ್ಮ್ ಹ್ಮ್ ಓಕೆ, ಹಾಗಾದ್ರೆ ಈಗ ಅಬಕಾರಿಯಿಂದ ಸರ್ಕಾರಕ್ಕೆ ಏನು ಲಾಭ ಇದೆ, ಎಷ್ಟರ ಮಟ್ಟಿಗೆ ಲಾಭ ಇದೆ ಮತ್ತೆ ಯಾಕೆ? ಹಾ
ಸರ್ಕಾರಕ್ಕೆ ಇದು ನಮ್ಮ ಸರ್ಕಾರಕ್ಕೆ ಬರೋದೇ ಇದು ಮೇಯ್ನ್ ಸೇಲ್ ಟ್ಯಾಕ್ಸ್ ಬಿಟ್ಟರೆ ಸರ್ಕಾರಕ್ಕೆ ಬರೋದೇ ಇದು ಮೇಯ್ನ್ ಆದಾಯ.
ಹೌದು.
ಸುಮಾರು ಮೂವತ್ತಾರು ಸಾವಿರ ಕೋಟಿ ಮೇಲೆ.
ಹಾ ಹಾ ಅಂದ್ರೆ ಇದಕ್ಕೆ ಯಾವ ರೀತಿಯಾಗೆಲ್ಲ ನೀವು ಅವ್ರಿಗೆ ಬೆಂಬಲ ಕೊಡಬೇಕು ಅನ್ನುವಂಥದ್ದು ಏನಾದರೂ ಕಡ್ಡಾಯವಾದಂಥ ನಿಯಮಗಳೇನಾದರೂ ಇದೆಯಾ?
ಯಾರಿಗೆ ಬೆಂಬಲ?
ಅಂದ್ರೆ ಯಾವ ಸರ್ಕಾರ ಆಡಳಿತದಲ್ಲಿ ಇರುತ್ತೆ ಆ ಸರ್ಕಾರಕ್ಕೆ ನಿಮ್ಮ ಬೆಂಬಲ ಇರಬೇಕು ಅನ್ನುವಂಥದ್ದು ಏನಾದರೂ ಇದೆಯಾ?
ಹೌದು, ಬೆಂಬಲ ಕೊಡೋದಿಲ್ಲ, ನಾನು ಬೆಂಬಲ ಪ್ರಶ್ನೆ ಬರೋದೇ ಇಲ್ಲ ಇದರಲ್ಲಿ.
ಓಕೆ.
ನಮಗೇನಪ್ಪ ನಮ್ಮ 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 ಉದ್ಯಮ ಏನಿದೆ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಸರ್ಕಾರಕ್ಕೆ ಅದೇನು ರೆವಿನ್ಯೂ ಇದೆಯೋ ನಾವು ರೆವಿನ್ಯೂ ಕೊಡೋಕ್ಕೆ ನಾವೆಲ್ಲ ರೆಡಿ ಇದ್ದೀವಿ.
ಓಕೆ, ಹಾಗಾದ್ರೆ ಈಗ ಪ್ರಮುಖ ಬೇಡಿಕೆಯಾಗಿ ಏನ್ ನಾಳೆ ಬಂದನ್ನು ಕ್ಯಾನ್ಸಲ್ ಮಾಡಿದ್ರಿ, ಅದರಲ್ಲಿದ್ದಂಥ ಪ್ರಮುಖ ಬೇಡಿಕೆ ಏನಿತ್ತು?
ಬೇಡಿಕೆ ಅದೇ ಎಷ್ಟೇ ಬೇಡಿಕೆ, ನಮಗೆ ರೇಟ್ ನಮ್ಗೆ ಇದು ಬೇರೆ ರೇಟ್ ಟ್ವೆಂಟಿ ಪರ್ಸೆಂಟ್ ಕೊಡಿ, ನಮ್ಮ ಅಂಗಡಿ ಒಳಗೆಲ್ಲ ಇದು ಮಾಡಿಕೊಡಿ, ಪೊಲೀಸ್ನವ್ರದ್ದು ಕಿರುಕುಳ ಇದೆ, ಪೋ ಅವೆಲ್ಲ ನಮಗೆ ತೊಂದರೆ ಆಗ್ತಾ ಇದೆ, ಅದೆಲ್ಲ ನಮಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ಬೇಡಿಕೆ ಇಟ್ಟಿದ್ದೇವೆ.
ಹ್ಮ್ ಹ್ಮ್ ಈಗ ತುಮಕೂರು ಜಿಲ್ಲೆಯಲ್ಲಿ ಇಲ್ಲಿರುವಂತಹ ಎಲ್ಲ ಅಬಕಾರಿ ಅಧಿಕಾರಿಗಳಿರ್ಬೋದು ಮತ್ತು ಹಾಗೆ ಮದ್ಯ ಮಾರಾಟ ಮಳಿಗೆಗಳಿರ್ಬೋದು, ಯಾವ ರೀತಿಯಾಗಿ ಒಂದು ಬಾಂಧವ್ಯ ಇದೆ? ಇಲ್ಲಿ ಏನಾದರೂ ಆ ಥರ ಕಿರುಕುಳಗಳು ನಡೀತಾ ಇದೆಯಾ?
ಬಾಂಧವ್ಯ ಕಿರುಕುಳ ಏನಿಲ್ಲ, ಅವ್ರು ಯಾರು ನಮ್ಮ ಏನಿದೆ ಈಗ ಈಗ ಮೊದಲಾಗಿದೆ ಕಿರುಕುಳ ಪರ್ಕುಳ ಇತ್ತು, ಇವಾಗ ಕಿರುಕುಳ ಕಿರುಕುಳ ಏನಿಲ್ಲ.
ಹಾ ಹ್ಮ್ ಹ್ಮ್
ಎಲ್ಲ ಸರ್ಕಾರದವರೇ ನಮಗೀಗ ಕೆ ಎಸ್ ಬಿ ಸಿ ಎಲ್ಲ ಅವರೇ ಮಾಡಿ ಸರ್ಕಾರದವರೇ ಮಾಡಿದ್ದಾರೆ.
ಹ್ಮ್ ಹ್ಮ್
ಸರ್ಕಾರದಿಂದ ತೊಗೊತೀವಿ, ನಾವು ವ್ಯಾಪಾರ ಮಾಡ್ತೀವಿ ಅಷ್ಟೇ.
ಹಾಂ ಹಾಂ ಅಂದ್ರೆ ಈಗಿರುವಂತಹ ಅಬಕಾರಿ ಇಲಾಖೆಯಿಂದ ಏನೂ ತೊಂದರೆ ಇಲ್ಲ?
ಏ ಅಬಕಾರಿ ಇಲಾಖೆ ನಮಗೇನು ತೊಂದರೆ ಇಲ್ಲ.
ಓಕೆ ಓಕೆ ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಇನ್ನೆಷ್ಟರ ದಿನಗಳಲ್ಲಿ ಮತ್ತೆ ಆಗುತ್ತೆ?
ಹೌದು, ನಮಗೇನು ನಮ್ಮ ನಮ್ಮ ಬೇಡಿಕೆ ಏನಿದೆ ಬೇಡಿಕೆ ಈಡೇರಿಸಿದ್ರೆ ಸಾಕಷ್ಟೇ ನಮಗೆ ಬೇಕಾಗಿರೋದು.
ಓಕೆ, ಈ ಹೋರಾಟ ಮುಂದೂಡಿದ್ದೀರಿ, ಇನ್ನೆಷ್ಟು ದಿನದಲ್ಲಿ ಮತ್ತೊಮ್ಮೆ ಈ ಒಂದು ಹೋರಾಟ ಕೈಗೊಳ್ಳಬಹುದು?
ಹೌದು, ಮತ್ತೊಮ್ಮೆ ನೋಡೋದು ಸರ್ಕಾರ ಅದೇನು ಡಿಸಿಷನ್ ತೊಗೊತಾರೆ ಅದ್ರ ಮೇಲೆ ಅದು ಡಿಪೆಂಡ್ ಆಗ್ತದೆ.
ಹ್ಮ್ ಹ್ಮ್ ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟಿತ್ತು ತುಮಕೂರು ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ಉಪಾಧ್ಯಕ್ಷರು ಆನಂದ್ ಕುಮಾರ್ ಹೇಳಿದಂತಹ ಮಾತುಗಳು. ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ, ಎಲ್ಲರಿಗೂ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ. ಸಚಿನ್ ಜೊತೆ ನಾನು ಕಿರಣ್ ಕಾರ್ತಿಕ್.
ತುಮಕೂರಿನಿಂದ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದವರೆಗೆ ರಾಜಹಂಸ ಅಥವಾ ಕೆಎಸ್ಆರ್ಟಿಸಿ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಬೇಕೆಂದು ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಡಿಜೆ ಗಿರೀಶ್ ಮನವಿ ಸಲ್ಲಿಸಿದ್ದಾರೆ.
ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷರಾದ ಟಿಜೆ ಗಿರೀಶ್ ರವರು ವಿಭಾಗೀಯ ನಿಯಂತ್ರಕರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಡಿವಿಷನಲ್ ಕಂಟ್ರೋಲರ್ ಕೆಎಸ್ಆರ್ಟಿಸಿ ತುಮಕೂರು ಇವರಿಗೆ ಮನವಿ ಪತ್ರವನ್ನ ಬರೆದಿದ್ದು, ಪ್ರಮುಖವಾಗಿ ತುಮಕೂರಿನಿಂದ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಹೋಗುವವರು ಹಾಗೂ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ತುಮಕೂರಿಗೆ ಬರುವವರ ಪ್ರಯಾಣಿಕರ ಅವಶ್ಯಕತೆಗೆ ಅನುಗುಣವಾಗಿ ರಾಜಹಂಸ ಹಾಗೂ ಇತರೆ ಕೆಎಸ್ಆರ್ಟಿಸಿ ಬಸ್ಗಳ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಬೇಕು ಹಾಗೂ ತುಮಕೂರಿನಿಂದ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ ನೇರವಾದ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕು ಹಾಗೂ ಶಾಲಾ ಕಾಲೇಜುಗಳಿಗೆ ಓಡಾಡುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹಾಗೂ ಶಾಲಾ ಕಾಲೇಜುಗಳಿಗೆ ಓಡಾಡುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಶಾಲಾ ಕಾಲೇಜುಗಳ ಮಾರ್ಗದಲ್ಲಿ ಬೆಳಗ್ಗೆ ಹಾಗೂ ಸಾಯಂಕಾಲ ಹೆಚ್ಚಿನ ಬಸ್ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿಯನ್ನು ಮಾಡಿದರು.
ಎಸ್, ಬಹಳ ದಿನಗಳ ಕನಸಾಗಿತ್ತು ತುಮಕೂರಿನಿಂದ ನೇರವಾಗಿ ಒಂದು ರಾಜಹಂಸ ಬಸ್ ಆಗ್ಬೋದು, ಸರ್ಕಾರಿ ಬಸ್ ಆಗ್ಬೋದು, ವ್ಯವಸ್ಥೆ ಇರಲಿಲ್ಲ. ಈ ಬಗ್ಗೆ ಹಲವಾರು ಬೇಡಿಕೆಗಳನ್ನ ಈಡೇರಿಸುವಂತೆ ಮನವಿಯನ್ನು ನೀಡಿದಿರಿ. ಏನೇನು ಬೇಡಿಕೆಗಳನ್ನ ಇಟ್ಟಿದ್ದೀರಿ ಸರ್?
ನಮಸ್ಕಾರ, ನಾನು ಟಿ ಜೆ ಗಿರೀಶು, ತುಮಕೂರು ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ನಾವು ತುಮಕೂರಿನ ಜನತೆ ಏನು ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಹೋಗೋದಕ್ಕೆ ಮೊದಲನೇದಾಗಿ ಒಂದು ತುಮಕೂರಿನ ನೇರ ಬಸ್ ವ್ಯವಸ್ಥೆ ಇರಲಿಲ್ಲ. ಅದನ್ನು ರಾಜಹಂಸ ಮತ್ತು regular K S R T C bus ಅದನ್ನು ಟೈಮ್ಗೆ ಅನುಗುಣವಾಗಿ ಸಂಜೆ ಹೊತ್ತು ಜಾಸ್ತಿ ಜನ ಪ್ರಯಾಣ ಮಾಡ್ತಾರೆ ನೈಟ್ ಜರ್ನಿ ಹೋಗೋದಕ್ಕೆ. ಆ ಟೈಮ್ ನೋಡ್ಕೊಂಡು ಇಲ್ಲಿಂದ ಹೋಗೋದಕ್ಕೆ ಮತ್ತು ಅಲ್ಲಿಂದ ಬರೋದಕ್ಕೆ ಎರಡೂ ಕಡೆಯಿಂದನೂ ಬಸ್ಗಳನ್ನ ಹಾಕಿ ಅಂತ ಹೇಳ್ಬಿಟ್ಟು ನಾವು ನಮ್ಮ divisional controller K S R T ಸಿಯವರಿಗೆ ಒಂದು ಮನವಿ ಪತ್ರವನ್ನು ನಮ್ಮ ಚೇಂಬರ್ ಆಫ್ ಕಾಮರ್ಸಿಂದ ನೀಡಿದ್ದೀವಿ. ಅದನ್ನೇ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಪರಮೇಶ್ವರ್ ಸರ್ಗೆ ಮತ್ತು ನಗರ ಎಮ್ ಎಲ್ ಎ ಜ್ಯೋತಿ ಗಣೇಶ್ ಸರ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ನಾವು ಒಂದು ಏಳೆಂಟು ಬೇಡಿಕೆಗಳನ್ನ ಕೆ ಎಸ್ ಆರ್ ಟಿ ಸಿಗೆ ಸಂಬಂಧಪಟ್ಟಿದ್ದನ್ನು ಕೊಟ್ಟಿದ್ದೀವಿ. ಇದೇ ರೀತಿ ನಾವು ಬೆಂಗಳೂರಿನ ಪ್ರಯಾಣ ಮಾಡೋರಿಗೆ ಮೆಟ್ರೋದಲ್ಲಿ ನಾಗಸಂದ್ರ ಮತ್ತು ಮಾದಾವರದಿಂದ ಹೋಗೋದಕ್ಕೆ ಭಾಳ ಈಸಿ ಇದೆ. ಅಲ್ಲಿ ಕಾರ್ಗಳನ್ನ ಪಾರ್ಕ್ ಮಾಡಿ ಅಲ್ಲಿಗೂ ಡೈರೆಕ್ಟು ಬಸ್ನ ಹಾಕಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಮಾಡಿದ್ದೀವಿ. ಇದಲ್ದಲೇ ಮತ್ತು ಬಸ್ ಶೆಲ್ಟರ್ಸ್ಗಳನ್ನ ಅತಿ ಇದ್ದಾವೆ, ಸುಮಾರು ಇದ್ದಾವೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ ಶೆಲ್ಟರ್ಗಳನ್ನ ನಿರ್ಮಿಸಬೇಕು. ಮತ್ತು ಅದನ್ನು ಡೊನೇಟ್ ಮಾಡೋರು ಭಾಳ ಇದ್ದಾರೆ. ಅದನ್ನು ನಮ್ಮ ಸರ್ಕಾರದಿಂದ ಅದನ್ನು ಹೋಗಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲಿಂದ ಯಾರು ಡೋ ಡೋನರ್ಸ್ಗಳನ್ನ ಹುಡ್ಕಿದ್ರೆ ಅವರೇ ಮಾಡಿಸ್ಕೊಡ್ತಾರೆ. ಅದನ್ನು ಸದುಪಯೋಗ ಪಡಿಸ್ಕೊಬೇಕು. ಅದೇ ರೀತಿ ಬಸ್ಗಳು ಬಸ್ ಶೆಲ್ಟರ್ ಮುಂದೆ ನಿಂತ್ಕೊಂತ ಇಲ್ಲ. ಅವರ ಸಿಬ್ಬಂದಿಗಳಿಗೆ ಅದ್ರ ಮುಂದೆನೇ ಇಳಿಸೋದಕ್ಕೆ ಮತ್ತು ಹತ್ಸೋದಕ್ಕೆ ಒಂದು ಆದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮನವಿ ಮುಖಾಂತರ ಕೇಳ್ಕೊಂಡಿದ್ದೀವಿ. ಮತ್ತು ಶಾಲಾ ಕಾಲೇಜು ಟೈಮ್ಗಳಲ್ಲಿ ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ಆ ಸ್ಟ್ಯಾಂಡಲ್ಲಿ ಹುಡುಗರಿದ್ದರೆ ಒಂದು ಬಸ್ಸು ಎರಡು ಬಸ್ಸು ಓಡುತ್ತೆ. ಪ್ರಿಫರೆನ್ಸು ನಾವು ಶಾಲಾ ಮಕ್ಕಳಿಗೆ ಸ್ಕೂ ಕಾಲೇಜಿಗೆ ಸ್ಕೂಲ್ಗೆ ಬರೋ ಟೈಮ್ಗಾಗಲಿ ವಾಪಸ್ ಹೋಗೋ ಟೈಮಲ್ಲಾಗಲಿ ಅತಿ ಹೆಚ್ಚಿನ ಸಂಖ್ಯೆ ಬಸ್ಗಳನ್ನ ಓಡಿಸ್ಬೇಕು. ಮತ್ತು ಎಲ್ಲ ಎಕ್ಸ್ಟೆನ್ಷನ್ಗಳು ಮತ್ತು ಜಂಕ್ಷನ್ಗಳಲ್ಲಿ ಹೆಚ್ಚಿನ ಬಸ್ ಸೌಕರ್ಯಗಳನ್ನ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಮತ್ತು.
ತುಮಕೂರು ನಗರದ ಎಲ್ಲ ಎಕ್ಸ್ಟೆನ್ಷನ್ ಜಂಕ್ಷನ್ಗಳಲ್ಲಿ ಪ್ರಯಾಣಿಕರು ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಬಸ್ ನಿಲುಗಡೆ ಕೊಡುವುದು ಹಾಗೂ ಜಿಲ್ಲೆಯ ಕೈಗಾರಿಕಾ ಪ್ರದೇಶಗಳಿಗೆ ಉದ್ಯೋಗದ ನಿಮಿತ್ತ ಹೋಗಿ ಬರುವವರಿಗೆ ಅನುಕೂಲವಾಗುವಂತೆ ಕೈಗಾರಿಕಾ ಪ್ರದೇಶಗಳಿಗೆ ಹೆಚ್ಚಿನ ಸಾರಿಗೆ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷರಾದ ಟಿಜೆ ಗಿರೀಶ್ ರವರು ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ತುಮಕೂರು ನಗರದ ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್, ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶುಭ ಕಲ್ಯಾಣ್ ರವರಿಗೂ ಈ ಮನವಿ ಪತ್ರದ ಪ್ರತಿಯನ್ನ ಸಲ್ಲಿಸಿದ್ದಾರೆ. ಕಿರಣ್ ಕಾರ್ತಿಕ್ ಜೊತೆ ಸಚಿನ್, ತುಮಕೂರು.
ತಿಪಟೂರು ನಗರದ ಹಾಲ್ಕುರಿಕೆ ರಸ್ತೆಯಲ್ಲಿರುವ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ರಾತ್ರಿ ಆಹಾರ ಸೇವಿಸಿದ ಒಂಬತ್ತು ಮಕ್ಕಳು ವಾಂತಿ ಹಾಗೂ ಹೊಟ್ಟೆ ನೋವಿನಿಂದ ಅಸ್ವಸ್ಥಗೊಂಡಿದ್ದು ತಿಪಟೂರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ತಿಪಟೂರು ಉಪವಿಭಾಗಾಧಿಕಾರಿ ಸಪ್ತಶ್ರೀ ಮಾತನಾಡಿ, ತಿಪಟೂರು ನಗರದ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಆಹಾರ ಸೇವಿಸಿ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡ ಬಗ್ಗೆ ಮಾಹಿತಿ ದೊರೆತ ತಕ್ಷಣ ವಾರ್ಡನ್ ಸುಧಾರಾಣಿ, ಸಹಾಯಕ ನಿರ್ದೇಶಕರಾದ ತ್ರಿವೇಣಿ ಹಾಗೂ ಸಿಬ್ಬಂದಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಯಾವುದೇ ಅಪಾಯವಿಲ್ಲದೆ ವಿದ್ಯಾರ್ಥಿಗಳು ಸುರಕ್ಷಿತವಾಗಿದ್ದಾರೆ. ಅಸ್ವಸ್ಥಗೊಂಡ ವಿದ್ಯಾರ್ಥಿಗಳು ಶಾಲೆಗಳಿಗೆ ರಜೆ ಅಸ್ವಸ್ಥಗೊಂಡ ವಿದ್ಯಾರ್ಥಿಗಳು ಶಾಲೆಗಳಿಗೆ ರಜೆ ಇದ್ದ ಕಾರಣ ಹಾಸ್ಟೆಲ್ ಹೊರಗಡೆ ಊಟ ಮಾಡಿದ್ದಾರೆ ಎಂಬುದಾಗಿ ತಿಳಿದು ಬಂದಿದ್ದು, ರಕ್ತದ ಮಾದರಿ ಹಾಗೂ ಆಹಾರದ ಮಾದರಿಗಳನ್ನು ಪ್ರಯೋಗಾಲಯಕ್ಕೆ ಕಳುಹಿಸಿದ್ದು, ವರದಿ ಬಂದ ನಂತರ ಮುಂದಿನ ಕ್ರಮ ವಹಿಸಲಾಗುವುದು ಅಂತ ತಿಳಿಸಿದ್ದಾರೆ. ಇನ್ನು
ಬೆಳಗ್ಗೆ ಒಂಬತ್ತು ಗಂಟೆಗೆ ಮಾಹಿತಿ ಬಂತು. ಇಲ್ಲಿ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದಲ್ಲಿ ಒಂಬತ್ತು ಜನ ಮಕ್ಕಳಿಗೆ ವಾಂತಿ, ಹೊಟ್ಟೆ ನೋವು ಅಂತ ಜನರಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ರಾತ್ರಿ ಹನ್ನೆರಡುವರೆಗೆ ಬಂದು ಟ್ರೀಟ್ಮೆಂಟ್ ತೊಗೊಂಡು ಬೆಳಗ್ಗೆ ಐದು ಗಂಟೆಗೆ ಡಿಸ್ಚಾರ್ಜ್ ಆಗಿ ಹೋದರು ಅಂತ. ಸೊ ತನಿಖೆ ಮಾಡೋಣ ಅಂತ ಬೆಳಗ್ಗೆ ಹಾಸ್ಟೆಲಿಗೆ ಬಂದ್ವಿ. ಇಲ್ಲಿ ಬಂದಾಗ ಒಂಬತ್ತು ಜನ ಮಕ್ಕಳು ಡಿಸ್ಚಾರ್ಜ್ ಆಗಿ ಹಾಸ್ಟೆಲ್ ಬಂದು ಇದ್ದಾರೆ. ನಮ್ಮ ಟೀಮ್ ಕ ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಕರ್ಕೊಂಬಂದು ಎಲ್ಲರನ್ನೂ ತಪಾಸಣೆ ಮಾಡಿಸಿದ್ದೀನಿ. ಮತ್ತೆ ಎಲ್ಲರೂ ನಾರ್ಮಲ್ ಆಗಿದ್ದಾರೆ ಇವಾಗ. ಯಾರಿಗೂ ಮತ್ತೆ ವಾಂತಿ ಆಗಲಿ ಬೇದಿ ಆಗಲಿ ಯಾರಿಗೂ ಇಲ್ಲ. ಒಂದು ಮಗುಗೆ ಮಾತ್ರ ಬೇದಿ ಆಗಿದೆ, ಆ ಮಗುನೂ ಚೆನ್ನಾಗಿದೆ ಇವಾಗ. ಈಗ ಫುಡ್ ಸ್ಯಾಂಪಲು, ವಾಟರ್ ಸ್ಯಾಂಪಲು ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ನೈಟಿಂದು ಏನು ಫುಡ್ ಮಾಡಿದ್ರು ಅದು, ಮತ್ತು ಇಲ್ಲಿ ಕುಡಿಯೋ ನೀರಿಗೆ ಯಾವ್ಯಾವ ನೀರು ಬಳಸ್ತಾ ಇದ್ದಾರೆ ಎಲ್ಲ ಮೂಲಗಳನ್ನು ಸಹ ತಪಾಸಣೆಗೊಳಪಡಿಸಕ್ಕೆ ತೊಗೊಂಡಿದ್ದೀವಿ. ವರದಿ ಬಂದ ನಂತರ ಯಾವ ಮೂಲದಿಂದ ಹಿಂಗಾಗಿದೆ ಮತ್ತು ಮಕ್ಕಳು ಹೊರಗಡೆನೂ ತಿಂದು ಬಂದಿದ್ದಾರೆ. ನಿನ್ನೆ ಮೊನ್ನೆ ರಜೆ ಇದ್ರಿಂದ ಹೊರಗಡೆನೂ ತಿಂದು ಬಂದಿರೋ ಸಾಧ್ಯತೆಗಳಿದೆ. ಇಲ್ಲಿ ಹಾಸ್ಟೆಲ್ ಕಡೆಯಿಂದ ಯಾವುದೋ ಮೂಲದಿಂದ ಆಗಿರ್ಬೋದು ನೋಡೋಣ. ಇಲ್ಲೋ ಸ್ವಚ್ಛತೆ ಎಲ್ಲದರ ಬಗ್ಗೆನೂ ಎಜುಕೇಷನ್ ಕೊಟ್ಟಿದ್ದೀವಿ. ವರದಿ ನೆಕ್ಸ್ಟ್ ಬಂದ ನಂತರ ಇದ್ರ ಬಗ್ಗೆ ಮುಂದಿನ ಮಾಹಿತಿನ ಕೊಡ್ತೀವಿ. ಸದ್ಯಕ್ಕೆ ಮಕ್ಕಳು ಎಲ್ಲರೂ ಆರೋಗ್ಯವಾಗಿದ್ದಾರೆ, ಎಲ್ಲರೂ ಸ್ಟೇಬಲ್ ಆಗಿದ್ದಾರೆ, ಯಾರಿಗೂ ಏನೂ ತೊಂದರೆ ಆಗಿಲ್ಲ ಆರೋಗ್ಯ.
ಇನ್ನು ಸ್ಥಳಕ್ಕೆ ತಿಪಟೂರು ಉಪವಿಭಾಗಾಧಿಕಾರಿ ಶ್ರೀಮತಿ ಸಪ್ತಶ್ರೀ, ಶಾಸಕರ ಆಪ್ತ ಕಾರ್ಯದರ್ಶಿ ಶಿವಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಕೃಷ್ಣಪ್ಪ, ಸಹಾಯಕ ನಿರ್ದೇಶಕರಾದ ತ್ರಿವೇಣಿ, ರಾಧಿಕಾ ಹಾಗೂ ಕೃಷ್ಣಮೂರ್ತಿ ನೇತೃತ್ವದ ತಂಡ ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ರಕ್ತದ ಮಾದರಿ ಹಾಗೂ ರಾತ್ರಿ ಹಾಸ್ಟೆಲ್ನಲ್ಲಿ ತಯಾರಿಸಿದ ಆಹಾರದ ಮಾದರಿಗಳನ್ನು ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದ್ದು, ವರದಿ ಬಂದ ನಂತರ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಮಂಜುನಾಥ್, ಅಮೋಘ್ ಟಿವಿ, ತಿಪಟೂರು.
ರಾಯಭಾಗ ತಾಲೂಕಿನ ಹಾರೋಗೇರಿಯ the excellent ಶಾಲಾ ಆವರಣದಲ್ಲಿ ಬೆಳಗಾವಿ ಜಿಲ್ಲಾ ಖಾಸಗಿ ಶಾಲೆಗಳ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನೆ ಹಾಗೂ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಜರುಗಿತು.
ಸರಸ್ವತಿ ಮಾತೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಆಧ್ಯಾತ್ಮಿಕ ಗುರುಗಳಾದ ಶಶಿಕಾಂತ ಪಡಸಲಗಿ, ಶಿಕ್ಷಕರು ತಮ್ಮ ಜವಾಬ್ದಾರಿಯನ್ನು ಅರಿತು ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಆಸಕ್ತಿಗಳಿಗೆ ಅನುಗುಣವಾಗಿ ಪ್ರಾಮಾಣಿಕವಾಗಿ ಶಿಕ್ಷಣ ನೀಡಬೇಕು ಅಂತ ತಿಳಿಸಿದರು.
ಧರ್ಮ, ಜಾತಿ, ಮತ, ಪಂಥ, ಪಕ್ಷಗಳ ಭೇದವಿಲ್ಲದೆ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡ್ತಾ ಸಮಾನವಾಗಿ ಸಾಮರಸ್ಯದಿಂದ ಯಾರ ಜ್ಞಾನ ಬೋಧನೆ ಮಾಡ್ತಾರಲ್ಲ ಅವ್ರಿಗೆ ಶಿಕ್ಷಕ ಅಂತ ಕರಿಬೇಕಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ ಮಾತಿದು.
ಎಷ್ಟು ಸಮಾನವಾಗಿರ್ತಕ್ಕಂಥದ್ದು. ಹಂಗಾದ್ರೆ ಇಲ್ಲಿ ಸಂಘಟನೆಯನ್ನ ಮಾಡ್ಕೊಂಡ್ರು, ಅವ್ರು ಸಂಘವನ್ನ ತಯಾರು ಮಾಡ್ಕೊಂಡ್ರು. ಸಂಘದೊಳಗೆ ಏನು ಬರಬಾರ್ದು ಅಂತಂದ್ರ ಜಾತಿ, ಮತ, ಮೇಲು ಕೀಳು ಯಾವುದು ಬರಬಾರ್ದು ಅಂತ ಹೇಳ್ತಾರೆ. ತಾವೆಲ್ಲ ಸಾಯಿಬಾಬಾ ನೆನೆಸ್ಕೊಂಡ್ರಲ್ಲ, ಸಾಯಿಬಾಬಾ ಹೋಗ್ಬೇಕಂತೇಳಿ ಸಾಯಿಬಾಬಾ ನಿಂತಿದ್ರು ಜೀವಂತಿದ್ದಂತ ಸಂದರ್ಭದೊಳಗೆ ಲಕ್ಷಾಂತರ ಜನ ನಿಂತಿದ್ರು. ಶ್ರೀಮಂತರೆಲ್ಲ ಅಕ್ಕಿ ತಗೊಂಡು ಬಂದು ನಿಂತಿದ್ರು. ನಮ್ಮ ಅಕ್ಕಿ ಹಾಕ್ಬೇಕ್ರಿ ಪ್ರಸಾದಕ್ಕ, ನಮ್ಮ ಅಕ್ಕಿ ಹಾಕ್ಬೇಕ್ರಿ ಅಂತಂದಾಗ
ವಿವಿಧ ಶಾಲೆಗಳಿಂದ ಗುರುಶ್ರೇಷ್ಠ ಪ್ರಶಸ್ತಿಗೆ ಆಯ್ಕೆಯಾದ ಹದಿನೆಂಟು ಜನ ಶಿಕ್ಷಕರಿಗೆ ಪೂಜ್ಯರು, ಅಧ್ಯಕ್ಷರು ಹಾಗೂ ಅತಿಥಿಗಳು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು.
ಮಾನ್ವಿ ತಾಲೂಕು ಹಾಲುಮತ ಸಮಾಜದ ಯುವಕರಿಂದ ಭಕ್ತ ಶ್ರೇಷ್ಠ ಕವಿ ಕನಕದಾಸರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು.
ಮಾನ್ವಿಯಲ್ಲಿ ಹಾಲುಮತ ಸಮಾಜದ ಯುವಕರಿಂದ ಕನಕದಾಸ ಜಯಂತಿ ಆಚರಣೆ ಮಾಡಲಾಗಿದ್ದು, ನೆರಳು ವೃದ್ಧಾಶ್ರಮಕ್ಕೆ ಅಕ್ಕಿ ಮೂಟೆ, ವೃದ್ಧರಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಹಾಲುಮತ ಸಮಾಜದವರು ಹಾಲಿನಂತ ಮನಸ್ಸು ಎನ್ನುವುದಕ್ಕೆ ಮಾನ್ವಿ ಪಟ್ಟಣದ ನೆರಳು ವೃದ್ಧಾಶ್ರಮದವರಿಗೆ ಹಾಲುಮತ ಸಮಾಜದ ಯುವಕರು ಮಾಡಿರುವ ಸೇವೆಯೇ ಸಾಕ್ಷಿ ಅಂತ ಪತ್ರಕರ್ತ ಪರಶುರಾಮ ಚೌಟ್ಕಿ ತಿಳಿಸಿದರು.
ಜಯಂತಿಯ ಶುಭಾಶಯಗಳು ನಾಡಿನ ಜನತೆಗೆ. ಕನಕದಾಸರು ಕೂಡ ಒಂದು ರೀತಿಯಲ್ಲಿ ಶ್ರೇಷ್ಠ ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು. ಕನಕದಾಸರು ಈ ನಾಡಿಗೆ ಅಲ್ಲದೆ ಈ ದೇಶಕ್ಕೆ ಕೂಡ ಒಂದು ರೀತಿಯಲ್ಲಿ ಮಾರ್ಗದರ್ಶಕರಂತ ಹೇಳ್ಬೋದು. ಕನಕದಾಸರು ಕುರುಬ ಸಮುದಾಯಕ್ಕೆ ಸೀಮಿತವಾದ ವ್ಯಕ್ತಿ ಕೂಡ ಅಲ್ಲ. ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಂದ ಹಿಡಿದು ಪ್ರತಿಯೊಬ್ಬ ಮಕ್ಕಳಿಂದ ಹಿಡಿದು ಆ ಕನಕದಾಸ ಜಯಂತಿಗಳನ್ನು ಅಂದ್ರೆ ಅವರ ಸಂದೇಶಗಳು, ಅವರ ಮಾರ್ಗದರ್ಶನಗಳನ್ನು ಕೂಡ ಅಳವಡಿಸುವಂತ ಕೆಲಸ ಕೂಡ ನಾವು ಮಾಡಬೇಕಾಗಿದೆ. ಯಾಕಂತಂದ್ರೆ ಇಂದು ಆ ಹನುಮೇಶ್ ಹಾಗೂ ಯಲ್ಲಪ್ಪ, ವೀರೇಶ್ ಹಾಗೂ ಎಲ್ಲಾ ಲಿಂಗವರು ಕೂಡ ಒಂದು ಆ ಗೆಳೆಯರ ಬಳಗದವರು ಎಲ್ಲರೂ ಸೇರಿಕೊಂಡು ಕನಕದಾಸ ಜಯಂತಿಯ ಅಂಗವಾಗಿ ನೆರಳು ವೃದ್ಧಾಶ್ರಮದಲ್ಲಿ, ಮಾವಿಪಟ್ಟಣದಲ್ಲಿರ್ತಕ್ಕಂಥ ನೆರಳು ವೃದ್ಧಾಶ್ರಮದಲ್ಲಿ ಆಗಮಿಸಿ ಅಂದ್ರೆ ಕನಕದಾಸ ಜಯಂತಿಯವರ ಅಂಗವಾಗಿ ಹಣ್ಣು ಹಂಪಲು ಹಾಗೂ ಇಲ್ಲಿರ್ತಕ್ಕಂಥ ವೃದ್ಧರಿಗೆ ಒಂದು ರೀತಿಯಲ್ಲಿ ಅನುಕೂಲ ಆಗಲ ಕಾರಣಕ್ಕಾಗಿ ಅವರಲ್ಲಿ ಇರ್ತಕ್ಕಂಥ ಒಂದು ರೀತಿಯಲ್ಲಿ ಸೇವಾ ಮನೋಭಾವನೆ ರೀತಿಯಲ್ಲಿ ಯಾವ ರೀತಿ ಅಂತಂದ್ರೆ ಅಕ್ಕಿ ಕೂಡ ಕೊಟ್ಟಿದ್ದಾರೆ, ಒಂದು ಮೂಟೆ ಅಕ್ಕಿ ಕೊಟ್ಟಿದ್ದಾರೆ ಹಾಗೂ ಹಣ್ಣು ಹಂಪಲು ಹಾಗೂ ಬ್ರೆಡ್ ಕೂಡ ವಿತರಣೆ ಮಾಡಿದ್ದಾರೆ. ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಕೂಡ ಶ್ಲಾಘನೀಯ. ಈ ಯಲ್ಲಾಲಿಂಗ ಹಾಗೂ ವೀರೇಶ್ ಮುಚ್ಚಿಗರವರು ಎಲ್ಲರೂ ಕೂಡ ಹಮ್ಮಿಕೊಂಡಿರೋದು ಕೂಡ ಒಂದು ರೀತಿಯಲ್ಲಿ ಶ್ಲಾಘನೀಯ ಶ್ಲಾಘನೀಯ. ಇದೇ ರೀತಿಯಾಗಿ ಕೂಡ.
ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆಯಾಗುವುದಲ್ಲದೆ ಲೋಕೋಪಯೋಗಿ ಇಲಾಖೆ ಮಾನವೀಯ ಅಭಿಯಂತರರು ಕಳಪೆ ಕಾಮಗಾರಿ ನಡೆಸುತ್ತಿದ್ದಾರೆ ಎಂಬ ವಿಚಾರಕ್ಕೆ ಕೈ ಕಾರ್ಯಕರ್ತರು ಹಾಗೂ ಬಿಜೆಪಿ ಮುಖಂಡರ ನಡುವೆ ಜಗಳ ಶುರುವಾಗಿದ್ದು, ಕೈ ಕೈ ಮಿಲಾಯಿಸುವ ಹಂತಕ್ಕೆ ವಾಗ್ವಾದ ನಡೆದಿದೆ.
ರಾತ್ರೋರಾತ್ರಿ ಗುಣಮಟ್ಟದಲ್ಲಿರುವ ರಸ್ತೆಗೆ ಕಾಂಕ್ರೀಟ್ ಕಾಮಗಾರಿ ಮಾಡಿ ಹಣ ದುರ್ಬಳಕೆ ಮಾಡಿಕೊಳ್ಳುತ್ತೀರಾ ಎಂದು ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರೆ, ಅದಕ್ಕೆ ಪ್ರತ್ಯುತ್ತರವಾಗಿ ಕೈ ಕಾರ್ಯಕರ್ತರು ಮಾತನಾಡಿ, ರಾಜ್ಯ ಸರ್ಕಾರ ಅಭಿವೃದ್ಧಿ ಮಾಡುವುದನ್ನು ಸಹಿಸದೆ ಬಿಜೆಪಿ ಕಾರ್ಯಕರ್ತರು ಅಡ್ಡಿಪಡಿಸುತ್ತಿದ್ದಾರೆಂದು ಗುತ್ತಿಗೆದಾರ ಗುಣಮಟ್ಟದ ರಸ್ತೆಗೆ ಕಾಂಕ್ರೀಟ್ ಹಾಕಿ ಹಣ ಗುಳುಂ ಮಾಡಿದ್ದಾನೆಂದು ಕಿಡಿಕಾರಿದ್ದಾರೆ.
ಕೋಲಾರ ಜಿಲ್ಲೆಯ ಐನೂರ ಹೊಸಹಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಅವ್ಯವಹಾರ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದ್ದು, ಬಂಗಾರಪೇಟೆ ಡೈರಿ ಕಚೇರಿ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ.
ಐನೂರ ಹೊಸಹಳ್ಳಿ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿ ಪ್ರಭಾಕರ್ರಿಂದ ರೈತರ ಹಣ ಅಕ್ರಮವಾಗಿ ವರ್ಗಾವಣೆ ಮಾಡಲಾಗಿದೆ. ಸಂಘದಲ್ಲಿನ ಮೂರು ಪಾಯಿಂಟ್ ಮೂರು ಎಂಟು ಲಕ್ಷ ರೂಪಾಯಿ ಅಕ್ರಮವಾಗಿ ವರ್ಗಾವಣೆಯಾಗಿದ್ದು, ಹಾಲು ಉತ್ಪಾದಕರೇ ಅಲ್ಲದ ಪ್ರಭಾಕರ್, ಮಂಜುಳಾ, ಪದ್ಮಾ ಎನ್ನುವವರ ಖಾತೆಗೆ ಮೂರು ಪಾಯಿಂಟ್ ಮೂರು ಎಂಟು ಲಕ್ಷ ಹಣ ವರ್ಗಾವಣೆಯಾಗಿದೆ ಎಂದು ಸಂಘದ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಕ್ರಮಕ್ಕೆ ಆಗ್ರಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವ್ಯವಸ್ಥೆನೂ ಕಡಿಮೆ ಇದೆ. ನದಿಗಳಿರೋ ಕಡೆ ಹೆಂಗೋ ಬೆಳೆ ಬೆಳ್ಕೊಂಡ್ರೆ ಅಂತ ನದಿ ಬರಿಯ ರೈತರೇ ಆತ್ಮಹತ್ಯೆ ಮಾಡ್ಕೊಂತಾ ಇದ್ದಾರೆ ವ್ಯವಸಾಯದಲ್ಲಿ ಕಷ್ಟ. ಆದ್ರೆ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಯಾವ ರೈತರು ಆತ್ಮಹತ್ಯೆ ಮಾಡ್ಕೊಂತಾರಲ್ಲ, ಯಾಕಂದ್ರೆ ಹೈನುಗಾರಿಕೆಯಿಂದ ಹೈನುಗಾರಿಕೆಯಿಂದ ನಾವು ಬದುಕು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಈ ಬೆಳೆಗಳು ಲ್ಯಾಟ್ರಿ ಇದ್ದಂಗೆ ಒಂದ್ಸತಿ ರೇಟ್ ಸಿಗುತ್ತೆ, ಒಂದ್ಸತಿ ರೇಟ್ ಸಿಗಲ್ಲ. ಆದ್ರೆ ಹೈನುಗಾರಿಕೆ ಅನ್ನೋದು ಬಂದಾಗ ನಮ್ಗೆ ತುಂಬಾನೇ ಖುಷಿ ಇದೆ, ಯಾಕಂದ್ರೆ ಅದರಿಂದ ಜೀವನ ಚೆನ್ನಾಗಿ ನಡೀತಾ ಇತ್ತು. ಒಳಗಡೆನೆ ಸೆಕ್ರೆಟರಿಗಳು ಆ ಮತ್ತೆ ವ್ಯವಸ್ಥೆಗಳಲ್ಲೇನೆ ಆ ಫೀಡು ಹಸುಗೆ ಮೇವು ಬರುತ್ತಲ್ಲ ಅದನ್ನ ಮಾರಾಟ ಮಾಡಕ್ಕೆ ಅದ್ರಲ್ಲಿ ದುರುಪಯೋಗ ಪಡ್ಕೊಳ್ಳೋದು. ಆ ಆಮೇಲೆ ಲೋಕಲ್ ಸೇಲ್ ಹಾಲಲ್ಲಿ ಆ ಅದನ್ನ ಸರಿಯಾಗಿ ಲೆಕ್ಕ ಕೊಡ್ದಿರಾನು ಮಾಡೋದು. ಇದೆಲ್ಲ ಏನಾಗುತ್ತೆ ಅಂದ್ರೆ ಹಾಲು ಉತ್ಪಾದನೆ ಮಾಡ್ತಿರಲ್ಲ ರೈತರು, ನಮ್ ತಲೆಗೆ ಹಾಕ್ಬಿಡ್ತಾರೆ ಎಲ್ಲಾನು. ಆ ನಾವು ಕ್ವಾಲಿಟಿ ಚೆನ್ನಾಗಿ ಕೊಟ್ರು ಕೂಡ ಅವರು ತಗೊಳ್ಳೋವಾಗ ಚೆನ್ನಾಗಿರುತ್ತೆ, ಮತ್ತೆ ಟ್ಯಾಂಕ್ ಕೊಡೋವಾಗ ಆ ಕಡಿಮೆ ಬರುತ್ತಂತೆ, ಅವರೇ ನೀರ್ ಮಿಕ್ಸ್ ಮಾಡ್ಕೋಬಹುದು. ಈ ರೀತಿ ರೈತರಿಗೆ ತುಂಬಾನೇ ಮೋಸ ಆಗ್ತದೆ. ಈಗ ಆ ಹಾಲು ಹೈನುಗಾರಿಕೆನಲ್ಲಿ ಬದುಕೋದು ಕೂಡ ಕಷ್ಟ ಆಗ್ತಾ ಇದೆ. ಈ ಸತಿ ಬೇಸಿಗೆಗಂತೂ ತುಂಬಾನೇ ಕಷ್ಟ ಆಗುತ್ತೆ, ಯಾಕಂದ್ರೆ ಮೇವುಗಳು ಹಸಿ ಮೇವುಗಳು ಇಲ್ದ್ರೆ ಆಗೋಗುತ್ತೆ, ಮಳೆಗೆ ಕಡಿಮೆ ಇರೋದ್ರಿಂದ. ಆಮೇಲೆ ಯಾರೋ ನೀರ್ ಇರೋನ್ ಬೆಳಿತಾನೆ, ಅವನು ಒಂದ್ ಸಾಲು ಎರಡ್ ಸಾವಿರ ಮೂರ್ ಸಾವಿರ ಕಂಡ್ ಕೊಂಡ್ಕೋಬೇಕು. ಅವ್ರು ಕೊಂಡ್ಕೊಂಡು ನಾವು ಆ ಮೇವು ನಾವು ಕೊಂಡು ಸಾಕಿ ಮಾರಕ್ಕಾಗಲ್ವಲ್ಲ ಆ ಟೈಮಲ್ಲಿ ಹಾಕಿ ಈ ಸರ್ಕಾರ ಕೂಡ ಬೆಲೆ ಸಾಕಾಗ್ತಾ ಇಲ್ಲ. ಇವಾಗ ಫ್ಯಾಟ್ ರೇಟ್ ಅಂತ ಮಾಡಿದ್ದಾನೆ, ಅವ್ರು ಕೇಳೋ ಕ್ವಾಲಿಟಿ ಫ್ಯಾಟು ನಾಲ್ಕು ಆ ತರ ಕೊಡ್ಬೇಕಂದ್ರೆ ಎಮ್ ಎಲ್ ಹಾಕ್ಬೇಕು.
ದೇವನಹಳ್ಳಿ ತಾಲೂಕು ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭುವನಹಳ್ಳಿ ಸರ್ಕಾರಿ ಶಾಲೆಯನ್ನ ಸಚಿವ ಕೆಎಚ್ ಮುನಿಯಪ್ಪ ಉದ್ಘಾಟಿಸಿದ್ದಾರೆ.
ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ರಾಜ್ಯದಲ್ಲೇ ಶ್ರೀಮಂತ ಮತ್ತು ಮಾದರಿ ಪಂಚಾಯಿತಿ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ. ಗಾಂಧೀಜಿರವರ ಕನಸಿನಂತೆ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಹೆಜ್ಜೆ ಇಡುತ್ತಿದೆ. ಇದರಲ್ಲಿ ಸದಸ್ಯರು ಒಟ್ಟಾಗಿ ಗ್ರಾಮಗಳ ಅಭಿವೃದ್ಧಿಗೆ ಕೈಜೋಡಿಸಿರುವುದು ಶ್ಲಾಘನೀಯ. ಹದಿನಾರು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿ ನಡೆದಿದೆ. ಗುಣಮಟ್ಟದ ಕೆಲಸ ಮಾಡಿದ ಕಾರಣ ಉತ್ತಮ ಹೆಸರು ಪಡೆಯಲು ಸಾಧ್ಯವಾಗಿದೆ ಅಂತ ಪ್ರಶಂಸಿಸಿದರು. ಇನ್ನು ಜಿಲ್ಲಾ
ಒಳ್ಳೆ ಕೆಲಸ, ಹಿಂದಿನ ಅಧ್ಯಕ್ಷರಾದ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಮತ್ತು ಈಗಿರುವ ಅಧ್ಯಕ್ಷರ ನೇತೃತ್ವದಲ್ಲಿ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಕೆಲಸ ಮಾಡಿ ಈ ಪಂಚಾಯತಿಗೆ ಒಳ್ಳೆ ಕೀರ್ತಿಯನ್ನು ತಂದಿದ್ದೀರಿ. ಮಾದರಿಯಾಗಿದೆ. ನಮ್ಮ ಜಿಲ್ಲೆಯಲ್ಲ, ರಾಜ್ಯದಲ್ಲೇ ಮಾದರಿಯಾದ ಪಂಚಾಯತಿ ಅಂತ ಹೆಸರನ್ನು ಪಡೆದಿದೆ. ಯಾಕಂದ್ರೆ ಕೆಲಸ ಚೆನ್ನಾಗಿ ಮಾಡದಿರಿದ್ರೆ, ಆ ಕೆಲಸದಲ್ಲಿ ಪ್ರಾಮಾಣಿಕತೆ ಇಲ್ದಿದ್ರೆ, ಅದು ರೀತಿ ನೀತಿ ಸರಿಯಾಗಿ ಇಲ್ಲದೆ ಇದ್ದಿದ್ರೆ ಇವರಿಗೆ ರಾಷ್ಟ್ರ ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನ ಸಿಗ್ತಾ ಇರಲಿಲ್ಲ. ಆದ್ರಿಂದ ತುಂಬಾ ಸಂತೋಷ ಆಗ್ತದೆ. ಇದು ಗಾಂಧೀಜಿಯವರ ಕನಸು. ಗಾಂಧೀಜಿಯವರು ಗ್ರಾಮಗಳ ಅಭಿವೃದ್ಧಿ ಆಗಬೇಕು, ಗ್ರಾಮಗಳು ಸರಿ ಹೋದಾಗ ದೇಶ ಸರಿ ಹೋಗ್ತದೆ ಅನ್ನೋ ಮಾತನ್ನ ಯಾವಾಗೂ ಹೇಳ್ತಾ ಇದ್ರು. ಅದರಂತೆ ಆ ದಿಶೆಯಲ್ಲಿ ದಾಪುಕಾಲು ಹಾಕಿ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿ ಇವತ್ತು ಈ ಕೆಲಸಗಳು ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ನಾನು ಸುಮಾರು ಟೋಟಲ್ ಹದಿನಾರು ಕೋಟಿ ರೂಪಾಯಿ ಎಂಬತ್ತು ಲಕ್ಷದ ಸಮಗ್ರ ಅಭಿವೃದ್ಧಿ ಕೆಲಸವನ್ನು ಮಾಡಿದಿರಿ. ನಮಗೆಲ್ಲ ಧನ್ಯವಾದಗಳು. ಏನಿದ್ರು ಕೂಡ ಮಾಡಕ್ ತಯಾರಿದ್ದೀವಿ. ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡಿದಿರಿ. ಎಲ್ಲರೂ ಪ್ರತಿಯೊಬ್ಬರು ಪಂಚಾಯತಿ ಸದಸ್ಯರು, ಅವರನ್ನ ಆಯ್ಕೆ ಮಾಡಿದಂತ ಜನ, ನೀವೆಲ್ಲ ಕೂಡ ಒಳ್ಳೆಯರಾಗಿರೋದ್ರಿಂದ ಈ ಪಂಚಾಯತಿ ರಾಜ್ಯ ಮಟ್ಟದಲ್ಲಿ ಕೀರ್ತಿಯನ್ನು ಪಡೆದಿದೆ. ಇನ್ನಷ್ಟು ಅತ್ಯುತ್ತಮವಾದಂತ ಕೆಲಸವನ್ನು ಮಾಡಿ ಕೀರ್ತಿಯನ್ನು ಮತ್ತೊಮ್ಮೆ ಪಡೆಯಿರಿ ಅಂತ ಹೇಳ್ತಾ ಗುಣಮಟ್ಟದ ಕೆಲಸವನ್ನು ಕೂಡ ಮಾಡಿದ್ದೀರಿ. ಮುಂದೆ ಏನು ಕಾರ್ಯಕ್ರಮಗಳು ಹಾಕೊಂಡಿದ್ರಿ ಅವೆಲ್ಲವೂ ಕೂಡ ಗುಣಮಟ್ಟದ ಕೆಲಸವಾಗಲಿ. ವಿಶೇಷವಾಗಿ ಈ ಗ್ರಾಮ ಪಂಚಾಯತಿ ಸಿಬ್ಬಂದಿ ಪಿ ಡಿ ಅವರ ಆದಿಯಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಕಾಂಟ್ರಾಕ್ಟರ್ ರಾಜಣ್ಣ ಸುಮಾರು.
ಇನ್ನು ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಕೆಸಿ ಮಂಜುನಾಥ್ ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ತೆರಿಗೆ ರೂಪದಲ್ಲಿ ಬಂದ ಹಣದಿಂದ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿವೆ. ಕೆಲವೊಂದು ಪಂಚಾಯಿತಿಗಳಲ್ಲಿ ಸಂಬಳ ನೀಡಲು ಹಣ ಕ್ರೋಢೀಕರಣಕ್ಕೆ ತೊಂದರೆ ಇದೆ. ಆದರೆ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಮಕ್ಕಳಿಗೆ ಗುಣಮಟ್ಟದ ಲ್ಯಾಪ್ಟಾಪ್ ವಿತರಣೆ, ವಿಕಲಚೇತನರಿಗೆ ಸಲಕರಣೆ ಇತ್ಯಾದಿಗಳನ್ನು ನೀಡುತ್ತಿರುವುದನ್ನು ಸದುಪಯೋಗಪಡಿಸಿಕೊಂಡು ವಿದ್ಯಾರ್ಥಿಗಳು ಜೀವನ ಮಟ್ಟವನ್ನು ಸುಧಾರಿಸಿಕೊಳ್ಳಬೇಕು. ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ರಾಜಣ್ಣ, ತಾಲೂಕು ಪಂಚಾಯಿತಿ ಇಒ ಶ್ರೀನಾಥಗೌಡ, ಮುಖಂಡರಾದ ಚಂದ್ರಶೇಖರ್, ಗ್ರಾಮ ಪಂಚಾಯಿತಿ ಸದಸ್ಯರು ಇತರರು ಭಾಗಿಯಾಗಿದ್ದರು. Akshay V, Amoggh T V, Devanahalli.
ಹುಳಿಯಾರಿನ ಖಾಸಗಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಸಾರ್ವಜನಿಕರು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಕೆರೆ ಏರಿಯ ಬಳಿ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ಹುಳಿಯಾರು ಖಾಸಗಿ ಬಸ್ ನಿಲ್ದಾಣದ ಅಕ್ಕಪಕ್ಕದಲ್ಲಿ ಕೋಳಿ ತ್ಯಾಜ್ಯ ಮತ್ತು ಇತರೆ ವ್ಯಾಜ್ಯವನ್ನು ವಿಲೇವಾರಿ ಮಾಡುವಂತೆ ಒತ್ತಾಯಿಸಿದ್ದಾರೆ. ದಿನನಿತ್ಯ ಸಾವಿರಾರು ಜನ ಬಂದು ಹೋಗುವ ಜಾಗದಲ್ಲಿ ಗಬ್ಬು ವಾಸನೆಯಿಂದ ಪಟ್ಟಣ ಪಂಚಾಯಿತಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ ಸಾರ್ವಜನಿಕರು. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಅಲ್ಲಿನ ಸುತ್ತಮುತ್ತಲಿನ ಅಂಗಡಿ ಮಾಲೀಕರಿಗೆ ಶೀಘ್ರದಲ್ಲೇ ಕ್ರಮ ತೆಗೆದುಕೊಳ್ಳುವುದಾಗಿ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಪ್ರಸನ್ನ ಕುಮಾರ್ ಅಂತ O B C block president Huliyar. ಬಂದ್ಗಳೇ, ಇಲ್ಲಿ ಯಾಕೆ ನಾವು ನ್ಯೂಸ್ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮ ಮಕ್ಕಳೇ ಇಲ್ಲಿ ಓಡಾಡೋದು. ಹಿಂದೆ ಕಿರಣ್ ಕುಮಾರ್ ಅವರು ಎಮ್ ಎಲ್ ಎ ಆಗಿದ್ದಾಗ ಕಾಲೇಜ್ಗೆ ಮಕ್ಕಳು ಓಡಾಡೋಕ್ಕೆ ತೊಂದರೆ ಆಗುತ್ತೆ, ರೋಡಲ್ಲಿ ಹೋದ್ರೆ ಟ್ರಾಫಿಕ್ ಆಗುತ್ತೆ ಅಂತೇಳಿ ಏರಿ ಮೇಲೆ ರೋಡ್ ಮಾಡಿದ್ರು. ಈ ರೋಡ್ ಮಾಡಿದ್ರು, ಅದಾಯ್ತು. ಈಗ ಏನಾಗ್ತಿದೆ ಅಂದ್ರೆ, ಇಲ್ಲೆಲ್ಲ ಘನವ್ಯಾಜ್ಯ ತ್ಯಾಜ್ಯನ ತಂದು ಇಲ್ಲಿ ಮಕ್ಕಳು ಓಡಾಡೋ ಜಾಗದಲ್ಲಿ ತಂದು ಕೆರೆ ಒಳಗಡೆ ಹಾಕ್ತವ್ರೆ. ಇದು ಕೊಳೆತು ನಾರ್ತಾ ಇದೆ, ಕಾಲ್ರ ಬರೋ ಪರಿಸ್ಥಿತಿ ಆಗಿದೆ, ರೋಗಗಳು ಹರಡೋ ಅಂತ ಪರಿಸ್ಥಿತಿ ಇದೆ. ಇಲ್ಲಿ ಸಂಬಂಧಪಟ್ಟಂತ ಈ ಚೀಫ್ ಆಫೀಸರಿಗೆ ಫೋನ್ ಮಾಡಿದ್ರೆ ಅದು ಇದು ಬರೀ ಇವೇ ಕಾರಣಗಳೇ ಹೇಳ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಬಂದು ಇಲ್ಲಿ ಇವ್ರು ಸಂಬಂಧಪಟ್ಟಂತ ಯಾರು ಇಲ್ಲಿ ಗಲೀಜು ಮಾಡ್ತಾರೆ ಅವ್ರಿಗೆ ನೋಟಿಸ್ ಕೊಡೋದಾಗ್ಲಿ ಅವ್ರಿಗೆ ತಿಳಿ ಹೇಳೋದಾಗ್ಲಿ ಮಾಡ್ತಾ ಇಲ್ಲ.
ಈ ಕೆರೆಯಲ್ಲಿ ನೋಡ್ಬಿಟ್ರೆ ಇದು ಕೆರೆನಾ ಇಲ್ಲ ಕಸ ತೊಟ್ಟಿನ ಅನ್ನೋ ಒಂದು ಆ, ಸನ್ನಿವೇಶ ಸೃಷ್ಟಿಯಾಗಿದೆ.
ನಮ್ಮ.
ಯಾಕೆಂದ್ರೆ ಇಲ್ಲಿ ಪ್ರಥಮ college, K P S college ಹಾಗೂ ಡಿಗ್ರಿ ಕಾಲೇಜು ಎಲ್ಲ ಒಂದು ಮಿನಿಮಮ್ ಒಂದು ವರ್ಷ ಎರಡ್ ಸಾವಿರದ ಜನ ಮಕ್ಕಳು ಓಡಾಡ್ತಿರ್ತಾರೆ. ಇಲ್ಲಿ ಸ್ಟೂಡೆಂಟ್ಗಳು ಓಡಾಡ್ತಿರ್ತಾರೆ, ಮಕ್ಕಳು ಸಾರ್ವಜನಿಕ ಮತ್ತು ವಾಕ್ ಬರುವಂತ ಹಿರಿಯ ನಾಗರಿಕರು ವಾಕ್ ವಾಕ್ಗೋಸ್ಕರ ಓಡಾಡ್ತಿರ್ತಾರೆ. ಇಲ್ಲಿ ಏನಾಗಿದೆ ಅಂದ್ರೆ ದುರ್ವಾಸನೆ, ಸಿಕ್ಕಾಪಟ್ಟೆ ವಾಸನೆ ಬರ್ತಾ ಇದೆ. ಯಾಕೆಂದ್ರೆ ಕೋಳಿ ಕಸ ನೋಡಿ ನೋಡಿ ನೀವು ಇಲ್ಲೇ ನೋಡಬೇಕು, ಪ್ಲಾಸ್ಟಿಕ್ ತ್ಯಾಜ್ಯ ಮುಂತಾದ ಎಲ್ಲಾ ತರದ ಕಸದ ವಸ್ತುಗಳನ್ನ ಇಲ್ಲಿ ತಂದು ಹಾಕೋಗ್ತಾರೆ. ಇಲ್ಲಿ ಯಾರು ಕೇಳೋರಿಲ್ಲ, ಏನೂ ಇಲ್ಲ. ಇದು ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನು ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಬೇಕು ಅಂತ ಬ- ಮನವಿ ಮಾಡ್ತಾ ಇದೀವಿ.
ಯಾವ ಊರು ತಮ್ಮದು?
ವೈ ಎಸ್ ಪಾಳ್ಯ ಗೌಸ್ಪೀರ್.
ಹೆಸರು ಸರ್? ಇದೇನಿದೆ ಹಣೆ ಬರ ಇದು?
ಏನಂದ್ರೆ ಕಸ ಬಿದ್ದಿದೆ.
ಹಾ, ಕಸ ಅಂದ್ರೆ ಯಾವಾಗಿಂದ ನೋಡ್ತಾ ಇದ್ರಿ ಇದನ್ನ?
ಅಲ್ಲೇ ಭಾಳ ವರ್ಷದಿಂದ ನೋಡ್ತಾ ಇದ್ವಿ.
ಬಹಳ ವರ್ಷದಿಂದ. ಹಾ, ಈಗ ವೈ ಎಸ್ ಪಾಳ್ಯದ ಹುಳಿಯಾರ್ಗೆ ಯಾಕೆ ಬಂದಿದ್ರ ತಾವು?
ಇನ್ನ ಏನೋ ಅಂಗಡಿ ಸಾಮಾನು ಮತ್ತೊಂದು ತಗೊಳಕ್ ಬಂದಿರ್ತೀವಿ.
ಹಾ, ಅಂದ್ರೆ ಯಾವಾಗ ಬಂದ್ರು ಇದೇ ಹಣೆ ಬರ, ಅಂದ್ರೆ ಗಬ್ಬು ನಾರತ್ತೆ.
ಹ್ಮ್ ನಡ್ಕೊಂಡ್
ಹಾ, ಇಲ್ಲಿ ಯಾರು ತಂದಾಕ್ತಾರೆ ಅಂತ ಹೇಳ್ತೀರಾ? ಅಂದ್ರೆ ನಾವೇ ತಂದಾಕೋದು, ಸಾರ್ವಜನಿಕರು ತಂದಾಕ್ತಿವಿ. ಬಟ್ ಆದ್ರೆ ಈ ಅಧಿಕಾರಿಗಳು ತಲೆ ಕೆಡಿಸ್ಕೊಳಲ್ಲ. ಹೇಳಿ ಸರ್.
ಅದು ಸರ್ ನಮಗೆ ಗೊತ್ತಿಲ್ಲ, ಆದ್ರೆ ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಮೂಗ್ ಮುಚ್ಕೊಳ್ತೀವಿ, ಹಿಂಗ್ ಹೋಗ್.
ಹಾ.
ಇನ್ನು ಇದಕ್ಕೆ ಸ್ಪಂದಿಸಿದ ಹುಳಿಯಾರು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ನಾಗಭೂಷಣ್ ಇದಕ್ಕಾಗಿ ವಿಶೇಷ ಸಭೆಯನ್ನ ಮಾಡಿ ತ್ಯಾಜ್ಯ ವಿಲೇವಾರಿಗಾಗಿ ಬೇರೆ ಸ್ಥಾನ ಸಿಗೋವರೆಗೂ ಕೆರೆ ಏರಿ ದಡದಲ್ಲಿ ಸಾಕಷ್ಟು ತೊಂದರೆಯಾಗುತ್ತಿದೆ. ಹಾಗಾಗಿ ಸೀಮೆ ಜಾಲಿ ಬೆಳೆದಿರುವಂತಹ ಎಲ್ಲವನ್ನ ತೆರವುಗೊಳಿಸಿ ಆರೋಗ್ಯಕರ ವಾತಾವರಣಕ್ಕಾಗಿ ಶ್ರಮಿಸುತ್ತಿದ್ದೇವೆ ಎಂದು ಹೇಳಿದರು.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.